ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಲೋಕಸಭಾ ಸೆಲೆಕ್ಷನ್ ಆದ್ಮೇಲೆ ಮೊದಲನೇ ಸಭೆ ದಿಶಾ ಮೀಟಿಂಗ್ ಇವತ್ತು Ballari ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕರೆದಿದ್ದೀವಿ. ಈ ಒಂದು ವೇದಿಕೆ ಮೇಲೆ ನಮ್ಮ DC ಸಾಹೇಬ್ ಇದ್ದಾರೆ, SP Saheb ಇದ್ದಾರೆ, CO ಇದ್ದಾರೆ, ಜೊತೆಗೆ ನಮ್ಮ ಹಂಪಿ ಶಾಸಕರ ಸಹೋದರ ಗಣೇಶ್ ಅವರು ಇದ್ದಾರೆ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತೆ ಭರತ್ ರೆಡ್ಡಿ ಅವರು, ನಾಗರಾಜ್ ಅವರು ಕೂಡ ಇದಕ್ಕೆ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ನಾನು ನಂದು ಮೊದಲಿಂದ ತಾವೆಲ್ಲ ಗೊತ್ತಿದ್ದೀರಿ, ನೇರ ಪ್ರಶ್ನೆಗೆ ನೇರ ಉತ್ತರ ಹೇಳ್ಬೇಕು. ಸುಮ್ಮನೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಇರೋದು ಅದು ಬಹಳ ಜವಾಬ್ದಾರಿಯುತವಾಗಿ ಏನ್ ರಿವ್ಯೂ ಮಾಡ್ತಾರೆ ಇರೋ ಸಮಯದಲ್ಲಿ ನೀಟಾಗಿ ಕರೆಕ್ಟ್ ಆಗಿ ವಿಷಯ ತಿಳ್ಕೊಂಡು ಸಬ್ಜೆಕ್ಟ್ ಮೇಲೆ ಮಾತಾಡ್ಬೇಕು. ಸುಮ್ಮನೆ ಸಬ್ಜೆಕ್ಟ್ ಬಿಟ್ಟು ಸುಮ್ಮನೆ ಬೇರೆ ಬೇರೆ ರೌಂಡ್ ಹೊಡ್ಕೊಂಡು ಮಾತಾಡೋದು ಅದೆಲ್ಲ ಕರೆಕ್ಟ್ ಆಗಿ ನೇರ ಪ್ರಶ್ನೆ ಗೊತ್ತಿದೆನಾ ಸಬ್ಜೆಕ್ಟ್ ಗೊತ್ತಿದೆ ಅಂತೇಳಿ, ಗೊತ್ತಿಲ್ಲ ಸರ್ ನಿಮ್ಮ ಸರ್ ತಿಳ್ಕೊಂಡ್ ಬರ್ಕೊಂಡೆ ತಿಳ್ಕೊಂಡ್ ಬರ್ತೀವಿ ಅಂತೇಳಿ. ಈ ರೀತಿಯಾಗಿ ಒಂದು ಯಾವುದೇ ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿ ಜವಾಬ್ದಾರಿಯುತವಾಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಡ್ಕೋಬೇಕಂತೇಳಿ ನನ್ನ ಮನವಿಯನ್ನು ನಾನು ಮೊದಲನೇದಾಗಿ ತಮ್ಮೆಲ್ಲರಿಗೂ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ 3 ತಿಂಗಳಿಗೆ ಒಂದ್ಸರಿ ನಾವು ಎಲ್ಲ ಮೀಟಿಂಗ್ ಕುಂದಿರ್ತೇವೆ, ಜೊತೆಗೆ ಉಸ್ತುವಾರಿ ಸಚಿವರು ಕೂಡ ಹೇಳಿಕೆಗಳು ಮಾಡ್ತಾ ಇರ್ತಾರೆ. ಎಲ್ಲಾ ಸಭೆಗಳಲ್ಲಿ ಉದ್ದೇಶ ಇಷ್ಟೇ, ನಮ್ಮ ಕೆಲಸಗಳು ಫಲಪ್ರದಿ ಆಗ್ಬೇಕು. ಏನು ಒಂದು ಸಾರ್ವಜನಿಕರು ನಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ, ಏನ್ ಇಟ್ಟಿದ್ದಾರೆ ಅದಕ್ಕೆ ಸಂದೇಶ ಹೋಗ್ಬೇಕು, ನಾವು ಜವಾಬ್ದಾರಿಯಾಗಿ ಕೆಲಸ ನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಸಭೆಗಳು ಇವತ್ತು ನಾವು ಸಂವಿಧಾನ ವ್ಯವಸ್ಥೆ ಒಳಗೆ ನಾವೆಲ್ಲ ಮೀಟಿಂಗ್ ಮಾಡಬೇಕು. ಅದಕ್ಕೆ ಪೂರಕವಾಗಿ ಸಹಕಾರ ಮಾಡಿ ತಾವು ಮಾರ್ಗದರ್ಶನ ಕೊಡಬೇಕು, ಜೊತೆಗೆ ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ನಾನು ಈ ದಿಶಾ ಮೀಟಿಂಗ್ ಅನ್ನು ಪ್ರಾರಂಭಗೊಳಿಸುತ್ತೇನೆ.
ಆಗಸ್ಟ್ 22ರವರೆಗೆ 272 ಮಿಲಿಮೀಟರ್ ಮಳೆ ಬರ್ಬೇಕಾಗಿತ್ತು ಸರ್. 415 ಮಿಲಿಮೀಟರ್ ಮಳೆ ಬಂದಿದ್ದು ಸುಮಾರು 51% ವಾಡಿಕೆಗಿಂತ ಹೆಚ್ಚಾಗಿ ಬಂದಿದೆ ಸರ್. ಸೊ ಅದು 22ರವರೆಗೆ ಸರ್. ಬಟ್ ನಮಗೆ ಇಲ್ಲಿವರೆಗೆ ಟಿಲ್ ಡೇಟ್ ಇಲ್ಲಿವರೆಗೆ ಸುಮಾರು 3/9ವರೆಗೆ 38% ವಾಡಿಕೆಗಿಂತ ಹೆಚ್ಚಾಗಿ ಬಂದಿದೆ ಸರ್. ನೆಕ್ಸ್ಟ್ ಬಟ್ ನಾವು ಮಂತ್ ವಾರ ನೋಡೋದಾದ್ರೆ ಸರ್, ತಿಂಗಳವಾರ ನೋಡೋದಾದ್ರೆ ಸರ್, ನಮಗೆ ಜೂನ್ ತಿಂಗಳಲ್ಲಿ ನಮಗೆ ಅತ್ಯಧಿಕ ಮಳೆ ಬರ್ತದೆ, 98% ವಾಡಿಕೆಗಿಂತ ಹೆಚ್ಚಾಗಿ ಬಂದಿದೆ ಸರ್. ಜುಲೈ ತಿಂಗಳಲ್ಲಿ -40% ಕೊರತೆ ಆಯ್ತು ಸರ್. ಇದಕ್ಕಾಗಿ ಏನು ಬಿತ್ತನೆ ಮಾಡಿದಂತ ಬೆಳೆಗಳು ಸ್ವಲ್ಪ ಮಾಡ್ತಾ ಇದ್ವಿ ಸರ್. ಆದ್ರೆ ನಮ್ಮ ಆಗಸ್ಟ್ ಮೊದಲನೇ 15ನೇ ಫಸ್ಟ್ 15 ಡೇಸ್ ಉತ್ತಮ ಬೆಳೆ ಬಂದ್ರಿಂದ ಆ ಬೆಳೆಗಳ ಪರಿಸ್ಥಿತಿ ಚೆನ್ನಾಗಿದೆ ಸರ್. ಈಗ ಬೆಳೆಗಳ ಚೆನ್ನಾಗಿದೆ. ಮತ್ತೆ ಈಗಾಗಲೇ ಜೂನ್ನಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಗುರಿ ನಮಗೆ 1,73,000 ಆಕ್ಟಿವಿಟೀಸ್
ನೆಕ್ಸ್ಟ್ ಇದೆ ಬರ್ತಾರೆ.
ಹೌದು ಸರ್.
ಬೇಡ, you take it as ಯಾಕಂದ್ರೆ ನೋಡಿ, ನಮಗೆ ಬೇಸಿಗೆ ಶುರುವಾಗೋದು ಏಪ್ರಿಲ್ ಇಂದ ಮೇ ಮಟ್ಟ ಬೇಸಿಗೆ.
ಹೌದು okay Okay sir.
Rainy season ಯಾವಾಗ ಹೇಳಿ? ರೈನಿ ಸೀಸನ್ ಯಾವಾಗ?
ನಮಗೆ June to September, June to September. ಹೌದು sir.
June to September rainy season ಏನಿದೆಯಲ್ಲ, Okay, ಅದನ್ನ ನೀವು ಮೆನ್ಷನ್ ಮಾಡ್ಬೇಕು.
ಹೌದು sir. Okay sir.
ಯಾಕಂದ್ರೆ ನೋಡಿ, ಕ್ಯಾಲೆಂಡರ್ ಇದ್ರೆ ನಮಗೆ ಅರ್ಥ ಆಗ್ತದೆ. ಯಾಕಂದ್ರೆ ಜನ ಬಿತ್ತಾರೆ ಯಾವಾಗ?
June July.
Hiring ಆಗೋದು ನೋಡಿ, ಮೇ ಲಾಸ್ಟ್ ಮೇ ಆದ್ರೂ ಬಿತ್ತನೆ ಶುರು ಆಗ್ತದೆ.
ಹ್ಞೂ ಸರ್. Yes sir. ಬರುತ್ತೆ.
ನಮಗೆ ಫೈನಾನ್ಷಿಯಲ್ ಇಯರ್ ಕೂಡ ನಮಗೆ ಏಪ್ರಿಲ್ ಇಂದ ಶುರು ಆಗ್ತದೆ. ನೀವೆಲ್ಲ ಕ್ಯಾಲೆಂಡರ್ ಇಯರ್ ಕೊಡ್ಬೇಕು.
Okay sir.
ನೀವು ನೆಕ್ಸ್ಟ್ ಏನೇ ಇದು ನಮ್ದು ಮಳೆದು ಇದೆಲ್ಲ ಕೊಡ್ತಕ್ಕಂಥ ನಿಮ್ ಮಾಹಿತಿ ಇದೆಲ್ಲ ಏಪ್ರಿಲ್ ಇಂದ ಕೊಡಿ.
April.
April ಇಂದ ಆಗಸ್ಟ್ ಮಟ್ಟ ತಗೊಳ್ಳಿ.
April, okay sir.
ಅಲ್ಲ, ಈಗ ಏಪ್ರಿಲ್ ಇಂದ ಆಗಸ್ಟ್ ಮಟ್ಟಿಗೆ ಕೊಟ್ಟಿದ್ದೀರಾ, ಏಪ್ರಿಲ್ ಇಂದ ಮಾರ್ಚ್ ಮಟ್ಟ ತಗೊಳ್ಳಿ.
ಹೌದು. Okay sir.
Next ಆ ಥರ ತಗೊಳ್ಳಿ, ಕ್ಯಾಲೆಂಡರ್ ಇಯರ್ ತಗೊಬೇಡಿ.
Finance okay sir.
Continue ಮಾಡಿ, ಕೆಲಸ ಮಾಡಿ.
ಹಾಂ
ಇದರಲ್ಲಿ ಟೋಟಲ್ ನಮ್ಮ Ballari ಜಿಲ್ಲೆನಲ್ಲಿ
ಹೌದು ಸರ್.
ನೀರಾವರಿ ಇದು ಹೆಕ್ಟರ್ ಪ್ರದೇಶ ತಾನೇ ಇದೆಲ್ಲ?
ಹೆಕ್ಟರ್ ಸರ್, 1,73,000 ಹೆಕ್ಟರ್ ಗುರಿ ಸರ್. ಇಲ್ಲಿವರೆಗೆ ಸಾಧನೆ ಆಗಿರೋದು 1,40,000 ಸರ್.
ಒಂದ್ ನಿಮಿಷ, ನೆಕ್ಸ್ಟ್ ಟೈಮ್ ಏನ್ ಮಾಡಿ, ನಮ್ದು ಜಿಯೋಗ್ರಾಫಿಕಲ್ ಏರಿಯಾ ಏನಿದೆ, ಭೌಗೋಳಿಕವಾಗಿ ತಾಲೂಕವಾರು ಏರಿಯಾ ಕೂಡ ಹಾಕ್ಬೇಕು ಇದರಲ್ಲಿ.
ಹೌದು ಸರ್. ಹೌದು ಸರ್. Okay sir.
ಬರ್ತಾ ಇದೆ.
ಹೌದು sir.
Next ಭೌಗೋಳಿಕವಾಗಿ total area ತಾಲೂಕವಾರು ಎಷ್ಟಿದೆ, ಅದರಲ್ಲಿ ಅರಣ್ಯ ಪ್ರದೇಶ ಎಷ್ಟಿದೆ, ಅದರಲ್ಲಿ ಕೃಷಿ ಭೂಮಿ ಎಷ್ಟಿದೆ, ನೀರಾವರಿ ಎಷ್ಟಿದೆ, ಟೋಟಲ್ ಭೌಗೋಳಿಕವಾಗಿ ಟ್ಯಾಲಿ ಆಗ್ಬೇಕು.
Okay sir. Okay sir. Okay sir. Okay okay sir. Dry and irrigated sir.
ನೀವು ತಹಸೀಲ್ದಾರ್ ಅವ್ರು ಕುಂತ್ಕೊಂಡು ಕೆಲಸ ಮಾಡ್ಬೇಕು.
Okay sir.
ಅರ್ಥ ಆಯ್ತಾ ಇಲ್ಲ? ಅವಾಗ ಏನಾಗುತ್ತೆ, ನಮಗೆ ಟೋಟಲ್ ಆಗಿ ಫಾರೆಸ್ಟ್ ಎಷ್ಟು ನಾವು ಮತ್ತೆ ಅಫಾರೆಸ್ಟೇಷನ್ ಮಾಡ್ಬೇಕಾಗಿದೆ, ಜೊತೆಗೆ ಈ ಕೃಷಿ ಜಮೀನುಗಳಿದೆಲ್ಲ ನೀರಾವರಿ ಕೃಷಿ ಜಮೀನಲ್ಲಿ ನಾವೇನು ಸಮಗ್ರ ಬದಲಾವಣೆ ತರಬೇಕಾಗಿದೆ, ನಮ್ಗೆ ಚಿತ್ರಣ ಮಾಡಲಿಕ್ಕೆ ಕರೆಕ್ಟ್ ಆಗಿ ಆಗ್ತದೆ.
ಹೌದು ಸರ್. Okay sir. Okay sir.
ಭೌಗೋಳಿಕವಾಗಿ ಏರಿಯಾ ಎಷ್ಟಿದೆ ಮೆನ್ಷನ್ ಮಾಡ್ಬೇಕು ನೆಕ್ಸ್ಟ್.
Okay sir.
ಅದರಲ್ಲಿ ಎಷ್ಟು ಫಾರೆಸ್ಟ್ ಬೇರೆ ಡೀಮ್ಡ್ ಫಾರೆಸ್ಟ್ ಏನು ಮತ್ತೆ ಬೇರೆ ಏನು ಭೂಮಿ ಇದೆಲ್ಲ ತೆಗೀರಿ.
Okay sir.
ಅದರಲ್ಲಿ ವಿಶೇಷವಾಗಿ ಕೃಷಿಗೆ ಎಷ್ಟು ಭೂಮಿ ಇದೆ, ಅದರಲ್ಲಿ ಕೃಷಿ ಮತ್ತು ನೀರಾವರಿ ಅದು Tally ಆಗ್ಬೇಕು.
Net cultivate. Okay sir. Okay sir. Okay ಆಯ್ತು ಸರ್.
ಇದು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ತರಬೇಕು ನೀವು. ಓಕೆ ಓಕೆ, ಈಗ ಟೋಟಲ್ 1,73,897 ಇದು ಒಟ್ಟಾರೆ ಬಿತ್ತನೆ ಗುರಿ.
ಹೌದು ಸರ್. ಗುರಿ ಸರ್, ಬಿತ್ತನೆ ಗುರಿ ಸರ್. ಹೌದು ಸರ್.
ಇದರಲ್ಲಿ ಆಗಿದೆ ಎಷ್ಟು?
ಇಲ್ಲಿವರೆಗೆ ನಮಗೆ 22 ಆಗಸ್ಟ್ ಸರ್ 80%, 1,40,626 ಹೆಕ್ಟರ್ ಬಿತ್ತನೆ ಆಗಿ 80% ಸಾಧನೆ ಆಗಿದೆ ಸರ್. ಬಟ್ ಈಗ ಆಲೆ ಮಳೆ ಚೆನ್ನಾಗಿರೋದ್ರಿಂದ ಈಗ ನಾಟಿ ಕಾರ್ಯ ಮುಂದುವರೆದಿದೆ ಸರ್. ಈಗ ನಮಗೆ ಅದು ಬಿಹಾರ ಪ್ರದೇಶದಲ್ಲೂ ಕಂಪ್ಲೀಟ್ ಆಗಿದೆ ಸರ್. ಈ ತಿಂಗಳ ಅಂತ್ಯಕ್ಕೆ ಪೂರ್ಣ ಪ್ರಮಾಣದಲ್ಲಿ ಆಗುತ್ತೆ ಸರ್.
ಡೆಫಿನೆಟ್ಲಿ 20% ಯಾಕೆ ಬಿತ್ತನೆ ಆಗಿಲ್ಲ, ಯಾವ ಬೆಳೆ ಬಿತ್ತನೆ ಆಗ್ಬೇಕಾಗಿದೆ?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.